ಸಂಬಳ ಸಾಕಾಗ್ತಾ ಇರಲಿಲ್ಲ. ಸರಳ ವಾಸ್ತು ಮಾರ್ಗದರ್ಶನದಿಂದ ಆರ್ಥಿಕವಾಗಿ ಸದೃಢರಾಗಿದ್ದಾರೆ.
ಪಗಾರ ಸಾಲ್ತಿದ್ದಿಲ್ಲ, ಸ್ವಲ್ಪ ಪಗಾರದಲ್ಲಿ ಭಾಳ ಜನ ಇದ್ದರು. ಅದು ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದ್ದಿಲ್ಲ. ಅದು ನೀಗಿಸ್ಕೊಂಡು ಹೋಗುವಂಥ ಸಾಮರ್ಥ್ಯನೇ ಇರ್ತಿದ್ದಿಲ್ಲ. ದುಡ್ಡು ಇಸ್ಕೋತಿದ್ದೆ, ಅದು ಇವತ್ತು ಕೊಟ್ಟರೆ ಹಿಂಗೆ ಸಮಸ್ಯೆ ಅದ ಅಂತ ಅಂದ ಕೂಡಲೇ ಆಯಿತು ನಾಳೆ ನೋಡು, ಮತ್ತೆ ಮರುದಿವ್ಸ ಹೋಗಿ ಅದನ್ನು ಕೇಳಿದಾಗ ನನಗೊಂಥರ ಮುಜುಗರ ಅನಿಸ್ತಿತ್ತು. ಯಾಕಂದ್ರೆ ನಾನು ಈ ನೌಕರಿ ಮಾಡೋದಾಗಿನ ಹಿಡಿದು ಯಾರ ಕಡೆಯೂ ಒಂದು ಹತ್ತು ಪೈಸೆ ನಾನು ಕೈ ಚಾಚದವಲ್ಲ. ಅದಿಂಥ ಪರಿಸ್ಥಿತಿ ಏನು ಬತ್ತಪ್ಪ ಇದು, ಯಾಕೆ ಏನು ಅಂತೇಳಿ ಚಂದ ಏನು ಯೋಚನೆ ಇದ್ದಷ್ಟರೊಳಗೆ ಹೋಗ್ಬೇಕಂತಂದ್ರೂ ಇದ್ದಷ್ಟರೊಳಗೆ ಹೋಗ್ಲಿಕ್ಕೂ ಅಸಾಧ್ಯದ ಮಾತಾಗಿತ್ತು. ಕಷ್ಟ ಆಗ್ತಿತ್ತು, ಭಾಳ ಕಷ್ಟ ಆಗ್ತಿತ್ತು. ಗುರೂಜಿಯವರು ಮೊರೆ ಹೋದ ಕೂಡಲೇ ಅವ್ರಿಗೆ ಫೋನ್ ಮಾಡಿದ ನಂತರ ದುಡ್ಡೂ ಉಳಿದಾವ, ಸಾಕಷ್ಟು ನಾವು ಅಗದಿ ಆಯುಷ್ಯ ಆರಾಮದಿಂದ ಇದೇವಿ. ಚಂದ್ರಶೇಖರ ಗುರೂಜಿಯವರಿಗೆ ನನ್ನ ಕಡೆಯಿಂದ, ನನ್ನ ಕುಟುಂಬದವರ ಕಡೆಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.